Hi guys, welcome to my mini vlog. ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ, ನಮ್ಮ ಜಾಲಮಂಗಲ ಶಾಲೆಯಲ್ಲಿ ನಡೆದಂತಹ ಕಲಾವೈಭವ. ಇದು ಪ್ರೈಮರಿ ಸ್ಕೂಲಲ್ಲಿ ನಡೀತು. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಲೈಟಿಂಗ್ಸು ಸಹ. ನಿಮಗೆ ಗೊತ್ತು ಫ್ರೆಂಡ್ಸ್, ಯಾರಿಗೆ ತಾನೇ ಇಷ್ಟ ಇರೋಲ್ಲ ಅವ್ರು ಓದಿರೋ ಸ್ಕೂಲ್ಗಳು, ಕಾಲೇಜ್ಗಳು ಅಂತಂದರೆ. ಹಾಗೆ ನಮಗೂ ಸಹ ಇದು ಪ್ರೈಮರಿ ಸ್ಕೂಲ್ ಅಂದರೆ ನಾವು ಚಿಕ್ಕದ್ರಿಂದ ಓದ್ ಓದಿ ಬಂದಂತಹ ಒಂದು ಸ್ಕೂಲ್ ಇದು. ನಾವು ಸ್ಟಾರ್ಟ್ ಆಗಿರುತ್ತೆ ಪ್ರೋಗ್ರಾಮ್ ಅಂತ ಆರೂವರೆ ಹಂಗೆ ಹೋದೋ. ಆದರೆ ಈಗ welcome song ಆಡ್ತಾಯಿದ್ರು, ಗಣೇಶನ ಸಾಂಗ್ ಆಡ್ತಾಯಿದ್ರು. ಅದಾದಮೇಲೆ ನೋಡಿದ್ರೆ ಇನ್ನೂ ಸನ್ಮಾನ ಕಾರ್ಯಕ್ರಮ, ಭಾಷಣ ಅಂತ ಇನ್ನೂ ನಡೀತಾನೇ ಇತ್ತು. ನೀವೇ ನೋಡ್ಬೋದು ನೋಡಿ, ಸನ್ಮಾನ ಮಾಡ್ತಾನೆ ಅವರೇ ಇನ್ನೂ.
ನಮ್ಮ ಜಾಲಮಂಗಲ ಗ್ರಾಮ ಪಂಚಾಯತ್ ಬರೋಣ. ಒಂದು ಜೋರಾದ ಚಪ್ಪಾಳೆ ಬರಲಿ ಮಕ್ಕಳ.
ಹಾಗೆ ನಮಗೆ ಹೋಗಿ ಕುತ್ಕೊಂಡ್ರು ಇನ್ನೂ ನಡೀತಾನೇ ಇತ್ತು. ಮೊದಲೇ ಕೇಳಬೇಕಾ, ಫಂಕ್ಷನ್ ಅಂದಮೇಲೆ ಡ್ಯಾನ್ಸ್ಗಳಂತಂದರೆ ಎಲ್ರಿಗೂ ಇಷ್ಟ. ನಾವು ಅದೇ ಘಟ್ಟಕ್ಕೇ ಕಾಯ್ತಾಯಿದ್ದೋ, ಡ್ಯಾನ್ಸ್ ಯಾವಾಗ ಮಕ್ಕಳಿಂದ ಆಡಿಸ್ತಾರೆ ಆಡಿಸ್ತಾರೆ ಅಂತ ಅಂದ್ಬಿಟ್ಟು.
ಕೋರ್ತಾ ಇದ್ದೇನೆ.
ಆದರೆ ನೋಡಿದ್ರೆ ಇನ್ನೂ ಭಾಷಣನೇ ಮಾಡ್ತಾಯಿದ್ರು. ಹಿಂಗೇನೆ ಎಲ್ಲ ದೀಪ ಎಲ್ಲ ಹಚ್ತಾಯಿದ್ರು. ನಾವು ಹೋಗಲಿ ಬಿಡತ್ತ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ಕೂತಿದ್ದೋ. ಪರವಾಗಿಲ್ಲ, ನಮ್ಮ ಸ್ಕೂಲಲ್ವಾ. ಆಮೇಲೆ ಇವ್ರದ್ದಿನ್ನೂ ಮುಗಿಲಿಲ್ಲ. ಕೂತಿ ಕೂತಿ ನಮಗೂ ಬೇಜಾರಾಯಿತು. ಹಾಗೆ ಒಂದು ಗ ಇದು ಒಂದು ಸ್ವಲ್ಪ ಹೊತ್ತು ಊಟ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಬರೋಕೆ ಹೋಗಿದ್ದು.
ಬೇಕು. ಮೂರನೇದಾಗಿ ಇನ್ನೊಂದು ವಿಷಯವನ್ನು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ.
ಅಷ್ಟರಲ್ಲಿ ಇವ್ರ ಭಾಷಣ ಮುಗ್ದಿತ್ತು.
ನಮಗೆ ಎಷ್ಟು ಮಕ್ಕಳಿದ್ದಾರೆ ಅಷ್ಟಕ್ಕೆ ನಮಗೆ ಶಿಕ್ಷಕರಿಲ್ಲ.
ಭಾಷಣ ಮುಗಿದ್ಮೇಲೆ ನೆಕ್ಸ್ಟು ಫಸ್ಟ್ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಯಿತು ನೋಡಿ. ಇದೆ ಫಸ್ಟ್ ಪರ್ಫಾರ್ಮೆನ್ಸು ಗಣೇಶಂದು. ಇದು ಸಹ ಚೆನ್ನಾಗಿ ಆಡಿದ್ರು ಮಕ್ಕಳು ಡ್ಯಾನ್ಸ್ನ. ಇದು ಬಂದು ಎರಡನೇ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಇದು, ಗಿಚ್ಚಿ ಗಿಲಿಗಿಲಿ ಅಂತ.
ಜಲ್ದಿ ಬರ್ರಿ. ಬ್ಯೂಟಿ ಬೆಂಕೈತಿ, ಲುಕ್ಕು ತಂಪೈತಿ, ಕಾಕ ಕಿಕ್ಕ ಹೊಡೆಯ ದಂದ ಮಿಕ್ಕೈತಿ, ಪೋರಿ ನೋಡಾಕ ಬಾಳ ಬಿಗುವೈತಿ, ಏರಿ ಹೋಗಾಕ ಹೋರಿ ಕಾದೈತಿ, ಹುಚ್ಚ ಹಿಡಿಸೈತಿ, ಗಿಚ್ಚಿ ಹೊಡಿತೈತಿ, ಕಚ್ಚ ದೇಸಿ ಪೋರಿ ಚಿಂಟ್ರ ಚಟೋರಿ.
ಇದು ಮೂರನೇ ಪರ್ಫಾರ್ಮೆನ್ಸು ಸುಗ್ಗಿ ಡ್ಯಾನ್ಸು ಚೆನ್ನಾಗಿತ್ತು ಇದು ಸಹ, ಮಕ್ಕಳು ಚೆನ್ನಾಗಿ ಮಾಡಿದ್ರು.
ಶ್ರೀಮಂಡಾಲ ಸಿಂಗಾರ ತೋಜುಡು
ನಾಲ್ಕನೇ ಡ್ಯಾನ್ಸ್ ಬಂದು ಪುನೀತ್ ರಾಜ್ಕುಮಾರ್ ಸರ್ದು ಚೆನ್ನಾಗಿತ್ತು. ನಂಗೆ ಸಾಂಗ್ ಇದು ತುಂಬ ಇಷ್ಟ.
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲವೇ. ಹ್ಮ್.
ಎಲ್ಲಿ ಇನ್ನೊಂದ್ಸಲ ಹೇಳು.
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲವೇ.
ಹಾ, sunlight let come, rain let it come, forest mountain I go roaming.
Shelly ಮೇಡಮ್ಗಾಗಿ ಕೊಡಲು ಬೆಟ್ಟದ ಹೂವ ತರುವೆ.
ಇದು ಐದನೇ ಡ್ಯಾನ್ಸು ಪುಣ್ಯಕೋಟಿ. ಈ ಸಾಂಗ್ದಕ್ಕೆ ಚೆನ್ನಾಗಿ ಮಾಡಿದ್ರು ಮಕ್ಕಳು ಡ್ಯಾನ್ಸ್ನ. ಹಾಂ, ಅಣ್ಣ ಹುಲಿ ಡ್ಯಾನ್ಸ್ ಅಂತೂ ಚೆನ್ನಾಗಿ ಮಾಡಿದ್ರು. ಎಂಟ್ರಿಯಲ್ಲಿ ನನಗೆ ಮಿಸ್ ಆಯಿತು ವೀಡಿಯೋ ಮಾಡೋದು, ಬಟ್ ಇದು ಸಿಕ್ತು. ಚೆನ್ನಾಗಿ ಮಾಡಿದ್ರು ಮಾತ್ರ ಅದು ಹುಲಿ ಡ್ಯಾನ್ಸ್ನ, ಸಖತ್ತಿತ್ತು.
ವಿದಿಕೋ ಗುಂಡಿಗೆಯ ಬಿಸಿ ರಕ್ತವಿದಿಕೋ ಚಂಡ ವ್ಯಾಘ್ರನಿ ನೀನಿದೆಲ್ಲವ ನುಂಡು ಸಂತಸದಿಂದಿರು.
ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿ ನೊಂದು ಕನ್ಯೆಗಿವಳನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನ ಒಡ ಹುಟ್ಟಕ್ಕ ನೀನು ನಿನ್ನ ಕೊಂದು.
ಇದು ಆರನೇ ಡ್ಯಾನ್ಸು ಶಿವತಾಂಡವ ಸಾಂಗ್ಗೆ ಚೆನ್ನಾಗಿತ್ತು ಇದನ್ನು ಸಹ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತ.
ಏಳನೇ ಡ್ಯಾನ್ಸ್ ಬಂದು ಕೇರಳ ಸೈಡ್ದು ಕೋಲ ಡ್ಯಾನ್ಸ್ ಅಂತ ಮಾಡಿಸಿದ್ರು. ಅದು ಚೆನ್ನಾಗಿ ಮಾಡಿದ್ರು ಮಕ್ಕಳು.
ಓ ಯಾರಪ್ಪ ಲಾಸ್ಟ್ ಏನ್ರಿ? ಓ ಮಸ್ತ್ ಬರೋಣ. ಬರ್ಲಿ ಸಾಂಗ್, ಬರ್ಲಿ ಸಾಂಗ್ ಸಾಂಗ್.
ಎಂಟನೇ ಡ್ಯಾನ್ಸ್ ಬಂದು ಕೋಲಾಟ ದಾಂಡಿಯಾ ಅಂತ ಕರೀತಾರೆ ಅದನ್ನು ಸಹ. ಅದು ಡ್ಯಾನ್ಸು ಚೆನ್ನಾಗಿ ಮಾಡಿದ್ರು ಅವರೂ. ಒಂಬತ್ತನೇ ಪ್ರೋಗ್ರಾಮ್ ಬಂದು ನಾಟಕ ಮಾಡಿಸೋರು. ತುಂಬಾ ಚೆನ್ನಾಗಿತ್ತು ಅದು. ಟ್ರೆಂಡಿಗೆ ತಕ್ಕನಂಗೆ ನಾಟಕ ಇತ್ತದು. ಫುಲ್ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಹಾಕ್ದೆ. ಬಟ್ ಇವರಂತೂ ವೈರಲ್ ಆಗಿದ್ರಲ್ಲ ನಾನು ನಂದಿನಿ ಅಂತ, ಅದಕ್ಕೆ ಮಾತ್ರ ಇದು. ಹತ್ತನೇ ಡ್ಯಾನ್ಸ್ ಬಂದು ದಶಾವತಾರ. ಇದು ವಿಷ್ಣುವಿನ ಹತ್ತು ಅವತಾರಗಳನ್ನ ತೋರಿಸುವಂಥ ಡ್ಯಾನ್ಸು ಇದು.
ಹನ್ನೊಂದನೇ ಡ್ಯಾನ್ಸ್ ಬಂದು ಸೋಲ್ಜರ್ಸ್ ಆಡಿಸಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತ.
ಹೇ ಜನ್ಮಭೂಮಿ ಜನ್ಮಭೂಮಿ ಜನ್ಮಭೂಮಿ.
ಹನ್ನೆರಡನೇ ಡ್ಯಾನ್ಸ್ ಬಂದು ಇಮ್ಮಡಿ ಪುಲಕೇಶಿಯವರ ಸಾಂಗಿಗೆ ಡ್ಯಾನ್ಸ್ ಆಡಿಸಿದ್ರು, ಅದು ಚೆನ್ನಾಗಿತ್ತು.
ಕರ್ನಾಟಕ ಸ್ವಪ್ನ ರತ್ನ ಶ್ರೀ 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 ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ.
ಹದಿಮೂರನೇ ಡ್ಯಾನ್ಸ್ ಅಂದರೆ ಕೊನೆಯ ಡ್ಯಾನ್ಸ್ ಇದು, ಭಗತ್ ಸಿಂಗ್ ಅವ್ರದ್ದು. ತುಂಬಾ ಚೆನ್ನಾಗಿತ್ತು ಲಾಸ್ಟ್ವರೆಗೂ.
ಇಲಿಗಳು ಜಿರಳೆಗಳು ತಿನ್ನೋ ಈ ಊಟ ನಾವು ತಿನ್ನಲ್ಲ.
What happened? ಈ ದೊಡ್ಡ ಮನುಷ್ಯರಿಗೆ ಊಟ ಬೇಡಂತೆ. Please remind him where he is. He is in jail.
And the jail is covered by the law. ಕಾನೂನು ಎಲ್ರಿಗೂ ಒಂದೇ. ನಮಗೆ ಶುದ್ಧವಾದ ಬಟ್ಟೆ, ಊಟ ಕೊಡೋವರೆಗೂ ನಾವ್ಯಾರು ಊಟ ಮಾಡಲ್ಲ. ಇನ್ಕಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸರಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ಮ ಇಂಡಿಯಾ.
ಫುಲ್ ಈ ಹುಡುಗ ಅಂತೂ ಪರಕಾಯ ಪ್ರವೇಶ ಮಾಡಿದ್ದ ಆ ಸಾಂಗ್ಗೆ. ಚೆನ್ನಾಗಿ ಆಡ್ತಾ ಇದ್ದ ಇವನು ಡ್ಯಾನ್ಸ್ ನಿಂತಿದ್ದವೇನೆ. ಇದಿಷ್ಟು ನಮ್ಮ ಜಾಲಮಂಗಲ ಶಾಲೆಯಲ್ಲಿ ನಡೆದ ಕಲಾ ವೈಭವದ ಒಂದು ಪುಟ್ಟದಾದ ವಿಡಿಯೋ. Thanks for watching.
ಹಾಳು ಯೌವನ.